ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ರಾಜ್ಯದಲ್ಲಿ ರೋಹಿಂಗ್ಯಾ ಮುಸ್ಲಿಮರು ನಕಲಿ ಆಧಾರ್ ಕಾರ್ಡ್ ಮಾಡಿಸಿ ನುಸುಳಿ ಇಲ್ಲೇ ಬೀಡು ಬಿಟ್ಟಿದ್ದಾರೆಂದು ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಗಂಭೀರ ಆರೋಪ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಇಂದು ಹೆಬ್ಬಾಳ ಪ್ರದೇಶದ ಮೆಟ್ರೋ ನಿರ್ಮಾಣಕ್ಕೆ ಹೊಂದಿಕೊಂಡ ಕೆಲವು ಪ್ರದೇಶಗಳಿಗೆ ಶೋಭಾ ದಿಢೀರ್ ಭೇಟಿ ಕೊಟ್ಟರು. ಅಲ್ಲಿನ ನೂರಾರು ಶೆಡ್ಗಳಲ್ಲಿ, ರಟ್ಟಿನ ಮುರುಕಲು ಮನೆಗಳಲ್ಲಿ ನೂರಾರು ಮುಸ್ಲಿಮರು ವಾಸ ಮಾಡುತ್ತಿರುವ ದೃಶ್ಯ ಕಂಡುಬಂತು. ಲಗ್ಗೇಜ್ ಸೈಕಲ್ ಇಲ್ಲವೇ ಲಗ್ಗೇಜ್ ಎಳೆಯುವ ಮೋಟಾರ್ ಸೈಕಲ್ಗಳು ಅಲ್ಲಿ ನಿಂತಿದ್ದ ದೃಶ್ಯ ಕಂಡುಬಂದಿದೆ. ಹಳೆ ಪೇಪರ್, ಪ್ಲಾಸ್ಟಿಕ್ ಬಾಟಲಿಗಳ ದೊಡ್ಡ ರಾಶಿ ಇರುವುದನ್ನು ನೋಡಿದ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಇಷ್ಟೊಂದು ದೊಡ್ಡ ರಾಶಿ ಪ್ಲಾಸ್ಟಿಕ್ ಬಾಟಲಿಗಳು ಇದ್ದರೂ ಇದರ ಬಗ್ಗೆ ಪಾಲಿಕೆ ಏಕೆ ಕ್ರಮ ಕೈಗೊಂಡಿಲ್ಲ ಎಂದು ಪ್ರಶ್ನಿಸಿದರು. ಇಲ್ಲಿ ಶೆಡ್ ನಿರ್ಮಿಸಿಕೊಂಡು ವಾಸ ಮಾಡಲು ಅನುಮತಿ ಕೊಟ್ಟವರು ಯಾರು ಎಂದರು. ಸ್ಥಳೀಯರ ಜೊತೆ ಮಾತುಕತೆ ನಡೆಸಿದರು. ತಾವು ಕೋಲ್ಕತ್ತಾದಿಂದ ಬಂದಿರುವುದಾಗಿ ಅವರು ಆಧಾರ್ ಕಾರ್ಡ್ಗಳನ್ನು ಸಚಿವೆಗೆ ತೋರಿಸಿ ವಿವರಿಸಿದರು. ಕೆಲವರು ರೋಹಿಂಗ್ಯಾ ಮುಸ್ಲಿಮರ ಎಂದು ಸಚಿವೆ ಕೇಳಿದಾಗ ಮೂಗುಟ್ಟುತ್ತಿದ್ದುದು ಕಂಡುಬಂತು. ಈ ಆಧಾರ್ ಕಾರ್ಡ್ಗಳೆಲ್ಲ ನಕಲಿ ಆಗಿವೆ, ಇವರೆಲ್ಲ ರೋಹಿಂಗ್ಯಾ ಮುಸ್ಲಿಮರಾಗಿದ್ದು ದೇಶದೊಳಗೆ ನುಸುಳುತ್ತಿದ್ದಾರೆಂದು ದೂರಿದರು. ಈ ಬಗ್ಗೆ ಎನ್ಐಎ ತನಿಖೆಯ ಅಗತ್ಯವಿದ್ದು, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಸಂಬಂಧಪಟ್ಟ ಸಚಿವರಿಗೆ ಪತ್ರ ಬರೆಯುವುದಾಗಿ ಹೇಳಿದರು.
ನಮಗೂ ಗೊತ್ತಿರಲಿಲ್ಲ ಈ ಜಗತ್ತಿಲ್ಲಿ ಇದೆ ಅಂತ ಹೇಳಿ. ಇಡೀ ಬೆಂಗಳೂರಿನ ಎಲ್ಲ ಕಸವನ್ನ, ಬಾಟ್ಲ್ಗಳನ್ನ, ಪ್ಲಾಸ್ಟಿಕ್ಗಳನ್ನ ಇಲ್ಲಿ ತರ್ತಾರೆ. ಇವ್ರು ಯಾರು ಅಂತ ಗೊತ್ತಿಲ್ಲ. ಎಲ್ರು ಕೂಡ ಕೋಲ್ಕತ್ತಾ, ಕೋಲ್ಕತ್ತಾ, ಕೋಲ್ಕತ್ತಾ ಹೇಳ್ತಾರೆ. ಅಲ್ಲಿ ಆಧಾರ್ ಕಾರ್ಡ್ ಇದೆ, ನಕಲಿ ಆಧಾರ್ ಕಾರ್ಡ್ ಇದೆ, ನಕಲಿ ವೋಟರ್ ಐಡಿ ಇದೆ. 10 ವರ್ಷದಿಂದ, 15 ವರ್ಷದಿಂದ, 3, 4, 5 ವರ್ಷದಿಂದ ಅವರನ್ನು ಮಾತಾಡಿಸಿದ್ರೆ ಅವ್ರು ಹೇಳ್ತಾರೆ ನಾವು ಬಂದಿದೀವಿ ಅಂತ ಹೇಳಿ. ಇಲ್ಲಿ ಯಾರೋ ಒಬ್ರು ಇವರನ್ನ ಸಂಭಾಳಿಸುವವರು ಇದ್ದಾರೆ ಅಂತ ಹೇಳ್ತಾರೆ, ಟೀಕೆದಾರ್ ಇದ್ದಾರೆ ಅಂತ ಹೇಳಿ. ಅದು ಎಲ್ಲರೂ ಕೂಡ ಇಲ್ಲಿಗಲ್ ಆಗಿ ಇಲ್ಲಿ ವಾಸ ಮಾಡ್ತಿದ್ದಾರೆ, ಇವರು ನಮ್ ದೇಶದವರು ಅಲ್ಲ ಅಂತ ಸಹಜವಾಗಿ ಅನ್ಸುತ್ತೆ. ಅದಕ್ಕಾಗಿ ಬಿಬಿಎಂಪಿ ಅವರು ಇಲ್ಲಿ ಕಸ ಹಾಕಕ್ಕೆ ಯಾಕೆ ಹೇಗ್ ಬಿಟ್ರು? ಕಸದ ಒಂದು ದೊಡ್ಡ ಗುಡ್ಡಗಳೇ ಇಲ್ಲಿ ಸೃಷ್ಟಿಯಾಗಿದ್ದಾವೆ, ಪ್ಲಾಸ್ಟಿಕ್ಕಿನ ಗುಡ್ಡನೇ ಸೃಷ್ಟಿಯಾಗಿದೆ. ಕೆಐಡಿಬಿಗೆ 48 ಎಕರೆ ಜಮೀನನ್ನ ಇವತ್ತು ಇಟ್ಕೊಂಡ ಮೇಲೆ ಕೂಡ ಕೆಐಡಿಬಿ ಇದನ್ನ ಯಾಕೆ ಆಕ್ಷನ್ ತಗೊಳ್ಳಿಲ್ಲ? ಬಿಬಿಎಂಪಿ ಅವರು ಇಷ್ಟೊಂದು ದೊಡ್ಡ ಪ್ರಮಾಣದ ಕಸ ಇಲ್ಲಿ ಬರ್ತಾ ಇದ್ರು ಕೂಡ ಅವ್ರ ಆಕ್ಷನ್ ಯಾಕೆ ತಗೊಂಡಿಲ್ಲ? ಹೈಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ಓಪನ್ ಜಾಗದಲ್ಲಿ ಕಸ ಹಾಕಬಾರ್ದು, ಸುಡಬಾರ್ದು ಅಂತ. ಇಲ್ಲಿ ಸುಡ್ತಾ ಇದ್ದಾರೆ, ವೈರ್ಗಳನ್ನು ಸುಡ್ತಾ ಇದ್ದಾರೆ. ಅದರಿಂದ ಅದರ ಒಳಗಿರುವಂತ ಕಾಪರ್ ಅನ್ನು ತೆಗಿತಾ ಇದ್ದಾರೆ, ಪ್ಲಾಸ್ಟಿಕ್ ಅನ್ನು ತಂದು ಹಾಕೊಂಡಿದ್ದಾರೆ. ಇದನ್ನು ಯಾರು ಮಾತಾಡ್ತಾ ಇಲ್ಲ. ಅಂದ್ರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಎಲ್ಲೋಗಿದೆ? ಬಿಬಿಎಂಪಿ ಅವರು ಏನ್ ಮಾಡ್ತಿದ್ದಾರೆ? ಪೊಲೀಸರು ಇಷ್ಟೊಂದು ಇಲ್ಲಿಗಲ್ ಕೂಡ ಇಲ್ಲಿ ಇದ್ರು ಕೂಡ ಏನ್ ಮಾಡ್ತಿದ್ದಾರೆ? ನಮ್ ರಾಜ್ಯದಲ್ಲಿ ಒಬ್ರೂ ಇಲ್ಲ ಇಲ್ಲಿಗಲು, ಎಲ್ಲಾ ಚೆನ್ನಾಗಿದ್ದಾರೆ ಅಂತ ಹೇಳಿ ನಮ್ಮ ಮುಖ್ಯಮಂತ್ರಿಗಳು ಭಾಷಣ ಮಾಡ್ತಿದ್ದಾರೆ.
ಮಸೀದಿ ಲೋಗಡ.
ಉಪಮುಖ್ಯಮಂತ್ರಿಗಳು, ಸರ್ಕಾರ ಇಲ್ಲಿ ಬಂದು ನೋಡ್ಬೇಕು, ಯಥಾಸ್ಥಿತಿ ಏನು ಅಂತ ಗೊತ್ತಾಗುತ್ತೆ. ನಾನು ತಕ್ಷಣ ಪೊಲೀಸರಿಗೆ, ನಾನು ಡಿಜಿಗೆ, ಬೆಂಗಳೂರಿನ ಕಮಿಷನರ್ಗೆ ಪತ್ರ ಬರೆಯೋಳಿದ್ದೀನಿ. ಇವ್ರು ಯಾರು ಇಲ್ಲಿ ಇದ್ದಾರೆ, ಎಷ್ಟು ಕುಟುಂಬಗಳಿದಾವೆ, ಇವರ ಬಗ್ಗೆ ಎನ್ಕ್ವೈರಿ ಆಗ್ಬೇಕು. ಆಯಾ ಸಂಬಂಧಪಟ್ಟಂತ ರಾಜ್ಯದ ಸರ್ಕಾರಕ್ಕೆ ಇದನ್ನು ಕಳಿಸ್ಬೇಕು. ಮತ್ತು ನಾನು ಕೇಂದ್ರದ ಗೃಹ ಸಚಿವರಿಗೆ ಕೂಡ ಪತ್ರವನ್ನು ಬರೆಯೋಳಿದ್ದೀನಿ, ಎನ್ಐಎಗೆ ಎನ್ಕ್ವೈರಿ ಆಗ್ಬೇಕು. ಯಾರು ಇದ್ದು ಇಷ್ಟೊಂದು ಇಲ್ಲಿಗಳಿದ್ದಾರೆ? ನಮ್ಮ ಪೊಲೀಸರಿಗೆ ಇವ್ರಿಗೆ ಏನ್ ಸಂಬಂಧ? ಎಷ್ಟು ಹಫ್ತಾ ಯಾರ್ಯಾರಿಗೆ ಬರ್ತಾ ಇದೆ ಇವರ ಕೆಲಸದಿಂದ? ಸುಮ್ನೆ ಬಿಡಲ್ಲ.
ನೀವು ದಾಖಲೆ
ಬಿಬಿಎಂಪಿ ಅವರು ಸುಮ್ನೆ ಬಿಡ್ತಾರಾ? ಪೊಲೀಸರು ಇವರನ್ನು ಸುಮ್ನೆ ಬಿಡ್ತಾರಾ? ಯಾರಿಗೆ ಎಷ್ಟು ಹಫ್ತಾ ಹೋಗುತ್ತೆ ಅನ್ನುವಂಥದ್ದು ಕೂಡ ಇವತ್ತು ಎನ್ಕ್ವೈರಿ ಆಗ್ಬೇಕಾಗಿದೆ. ಅದಕ್ಕೆ ಕಮಿಷನರ್ಗೆ ನಾನು ಇವತ್ತೇ ಮಾತಾಡ್ತೀನಿ.
ದಾಖಲಾತಿ ಪರಿಶೀಲನೆ ಮಾಡಿದ್ರೆ ಇಲ್ಲಿದ ಅಲ್ಲಿ.
क्यों रे ऐसा काम करते रहे?
ದಾಖಲಾತಿ ಎಲ್ಲವೂ ಕೂಡ ಇದು ವೆಸ್ಟ್ ಬೆಂಗಾಲ್ ಇದು. ಯಾವುದೋ ಒಂದು ಊರನ್ನು ಮಾತ್ರ ತೋರಿಸ್ತಾ ಇದೆ. ನಾದಿಯಾ ಅಂತ ಹೇಳುವ ಅನ್ನುವಂತ ಊರನ್ನ, ಲಕ್ಷ್ಮೀಪುರ ಅನ್ನುವಂತ ಊರನ್ನ ತೋರಿಸ್ತಾ ಇದೆ. ಅಂದ್ರೆ ಆ ಆಧಾರ್ ಕಾರ್ಡ್ ಅನ್ನು ನೋಡಿದ್ರೆ ಗೊತ್ತಾಗುತ್ತೆ ಇದು ಡೂಪ್ಲಿಕೇಟ್ ಮಾಡ್ಕೊಂಡಿರೋದು, ಪ್ರಿಂಟ್ ಹಾಕಿಸ್ಕೊಂಡಿರೋದು ಅಂತ ಗೊತ್ತಾಗುತ್ತೆ.